ಹೋಯ್ ಪಾಪದವ್ರಾದ್ರೊಟ್ಟಿಲ್ಲ ಇದ್ದದಕ್ಕೆ ಆಗ ನಾವು ಯಾರಿಗೂ ಹೆದರ್ತಿಲ್ಲ ಕಾಣೆ, ಅದೊಂದು ಜಾತಿ ಬಹಳ ಹೆದರ್ತ್ರ.
ಹ್ಮ್. ಹೌದಾ? ಯಾರ್ಯಾರು?
ಯಾರು ಹೆಂಗ ಹೇಳುದು ಮಾರ, ಯಾರು ಇಲ್ಲ ಅಲ್ದ ಇಲ್ಲಿ, ನೀವು ನಾವು ಸಹಿ ಅಲ್ದ ಎಂತಂಗೆ ಅಂದ್ರೆ ಕೆಲವು ಸಲ ಭಯಂಕರ ವಿಮರ್ಶೆ ಮಾತ ಯಾರು ನಮ್ದೇ ಹಾಕುದು,
ಹ್ಮ್. ಇಲ್ಲಪ್ಪ, ಯಾರಿಲ್ಲ, ನಾವು ನೀವಪ್ಪ. ಯಾಕೆ? ಹೌದಾ?
ವಿಮರ್ಶೆ ಮಾಡುವುದೇ ನಮ್ದು, ನಮ್ಗೆ ತಲೆ ಬಿಸಿ ಹಾಕುದು ಅದು.
ಹ್ಮ್.
ಹಂಗಾಗಿ ಸ್ವಲ್ಪ ಆಲೋಚನೆ ಮಾಡೇ ಮಾತಾಡಿ.
ಹ್ಮ್. ಯಾರು ಯಾರು?
ಯಾರಿಗೂ ನಾವು ಹೆದರುದಿಲ್ಲ ಕಾಣೆ, ಅದೊಂದು ಜಾತಿ ಹೆದರ್ತನ್ನಲ್ಲ.
ಹ್ಮ್.
ಆರವರು
ಯಾರು? ಹೋ, ಹಾರುವರು.
ಗಟ್ಟಿ ಹೇಳ್ಬೇಡಿ,
ಹ್ಮ್.
ಮತ್ ನಾವು ನೀವು ಇಬ್ರು ಹಾರು ಒಪ್ಪಗಿತ್ತು ಹೆಚ್ಚು ಕಡಿಮೆ ಆದ್ರೆ.
ಹೌದಾ?
ವಿರಾಮ್ರ
ಹೋ, ಬ್ರಾಹ್ಮಣರು.
ದೇವರು ಅಂತ ಹೇಳತ್ ನಾವು, ಎಲ್ಲವರು ಹಂಗೆ ಅಂತ ಹೇಳ್ರೆ ನಮ್ಮ ನಾಲ್ಗಿಲ್ ಹುಳಾಗ್ತೋ.
ಹ್ಮ್. ಹೌದಪ್ಪ, ಹೌದು, ಗೊತ್ತಾಯ್ತು.
ಹಾ, ನಮ್
ಏನು ಪೀಠಿಗೆ ಭದ್ರ ಮಾಡ್ಕೊಂಡ್ರಿ?
ಅಲ್ಲ ಭದ್ರ ಮಾಡ್ಕೊಳ್ದೆ ಹೋದ್ರೆ ಬೆನ್ನು ಗಟ್ಟಿ ಇಲ್ಲ ಅಲ್ದ.
ಹಾಗೆ.
ಹಾ ಹಾ ಹಂಗೆ ಅಂದ್ರೆ ಎಲ್ಲವರು ಆದ್ರೂ ಒಂದು ಮೋಸ ಹಪ್ಪದೇನು ಕೇಳಿ, ಅಕ್ಕಿ ಒಳಗ್ ಕಲ್ಲು ಇರ್ತಿಲ್ಲ,
ಆದ್ರೆ ಏನು ಇರ್ತದಪ್ಪ.
ಆದ್ರೆ ಹೇಳುವುದಂತದ ಆಕ ಅಕ್ಕಿ ಸುಲೆ ಸುಖ ಇಲ್ಲ, ಕಲ್ಲೇ ಇಪ್ಪುದು ಅಂತ ಹೇಳ್ತಿಲ್ಲ.
ಒಂದ್ ಸೇರು ಅಕ್ಕಿಯಲ್ಲಿ.
ಹಾ, ಒಂದ್ ಕಲ್ಲು ಇಪ್ಪುದು ದೊಡ್ಡ ವಿಶೇಷ ಅಲ್ಲ.
ಹೌದೌದು, ವಿಶೇಷ.
ಆದ್ರ ಆ ಮಾತು ಹೇಳ್ತಿದ್ರಿ ಅಂತ ಹೇಳ್ಕಂತ ಕೇಳಿದ್ರೆ ಅಕ್ಕಿ ಹೇಳೇ ಹೇಳ್ಕಂತದ, ಅಕ್ಕಿ ಒಳಗ್ ಕಲ್ಲಂತೆ ಬಪ್ಪುದು ಬಿಟ್ರೆ ಎಂತ ಮಾಡೋಕ್ಕೂ ಗೊತ್ತಿಲ್ಲ.
ಹೌದೌದು. ಹ್ಮ್ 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 ಹ್ಮ್.
ಹಂಗ ಹೇಳುದು ನಾನು, ಒಳ್ಳೇದಿರ್ಬೋದು ಇರ್ಲಿಲ್ಲ ಅಂತ ನಾ ಹೇಳ್ತೀನಿ. ಇಲ್ಲಿ ನಮ್ಮ ಹಣೆ ಬರಕ್ ಸಿಕ್ಕಿದವ್ರು ಅಂತವ್ರು.
ಹಾ ಹಾ. ಸರಿ ಸರಿ.
ಒಬ್ರು ವಿರಾಮ್ರು ಒಂದ್ ದಿವ್ಸ ಹೊಳೆ ಬದಿ ಕೂಕೊಂಡಿದ್ನೆ, ಕಾಮೂಕ ಒಳ್ಳೆ ಉದ್ದುದ್ದಕ್ಕಿದ್ರ, ತಲೆ ಮೇಲೆ ಒಂದು ಗಂಟು ಹೊತ್ಕೊಂಡಿದ್ರ.
ಹ್ಮ್ ಹ್ಮ್ ಹ್ಮ್. ಲಾಯ್ಕ್ ಇದ್ರು. ಹ್ಮ್ ಹ್ಮ್.
ಅವ್ರು ಬಂದ್ರ, ಬಂದವ್ರು ಕೇಂದ್ರದ ಏನು ಗೊತ್ತಿತ್ತಾ, ಆ ದೋಣಿಗೆ ಎಷ್ಟು ಹಾಕೊಂಡ್ರು.
ಹಾ. ಏನು ಅಂದ್ರೆ
ನಾವ್ ಅಡಿಯ ಕ್ರಯ ಮಾಡೋಕಿಟ್ಟದಲ್ಲ ಅದನ್ನು, ಕೊಡುಕಿಟ್ಟದ್ದೆ ಅಲ್ಲ ಅದು.
ಕೊಡುವುದಲ್ಲ ಅಂದ್ರೆ? ಹ್ಮ್.
ಏ ಹಂಗಲ್ಲ, ಈಚಿಂದ ಆಚೆ ಹೋಗ್ತಿಕ್ಕೆ ಎಷ್ಟು ಹಾಕೊಂಡ್ರು.
ಹಾ ಹಾ ಹಾ.
ಒಡಿಯ ನಿಮ್ಗಂತೇನು ಹೆಚ್ಚಿಗೆ ತಗಂತಿಲ್ಲ ನಾವು, ಬೇರೆಯವ್ರಿಗೇನು ಕಡಿಮೆ ತಕೊಂಬುದಿಲ್ಲ.
ಹ್ಮ್. ಇಲ್ಲ.
ಒಂದು 4 ಆಣಿ ಅಂದಿ ಹೇಳಿದ್ದಷ್ಟು.
ಹೌದಪ್ಪ.
ಆ 4 ಆಣೆ ಬಿರಾಮ್ರು ಅಲ್ಲೇ ಜೀವ ಬಿಡ್ತಾರಂತ ಮಾಡಿದೆ.
ಹ್ಮ್ ಹ್ಮ್.
ಅವ್ರು ಬಾಯಿ ತಕೊಂಡ್ರ ಕಂಡ್ರೆ ಕಡಿಮೆ ಆಗ್ತಿಲ್ಲ ಹಾಕೊಂಡ್ರ.
ಹಾ ಹಾ ಹಾ. ಹ್ಮ್
ಇಲ್ಲ ಮೀನು ವ್ಯಾಪಾರ ಅಲ್ಲಲ್ದೆ ಅದಂದ.
ಹ್ಮ್.
ನಂಗ ಆಚೆ ಕಡೆ ಹೋಗ್ಬೇಕಾತ ಕಾಂತ ಹೇಳಿ ಅವ್ರು ಹೋಗ್ತಾ ಇದ್ರು ಮಾರ.
ಹೌದಾ?
ನಾವೊಂದು ಮಾತು ಹೇಳ್ದೆ, ಈ ವರ್ಷ ಮಳೆಗಾಲದಲ್ಲಿ ಎಲ್ಲೂ ಹೊಂಡ ಬಿದ್ದಿತ್ತೆ ಅಂದ್ರೆ ಎಲ್ಲಿ ಬಿಟ್ಟು ಎಲ್ಲು ಬೇಲೆ ಹೇಳಕ್ಕಾತಿಲ್ಲ, ಜಾಗ್ರತೆ ಮಾಡಿ ಅಂತ ನಾ ಹೇಳ್ರು.
ಹ್ಮ್. ಗೊತ್ತಾಗುದಿಲ್ಲ. ಹೌದಪ್ಪ. ಹ್ಮ್
ನಂಗೆ ಗೊತ್ತಿತ್ತು ನಾ ಕಾಂತೆ ಅಂದ್ರೆ ಹೋಗ್ತಾ ಇದ್ರು.
ಹ್ಮ್.
ಹೋಗ್ತಾ ಹೋಗ್ತಾ ಪಂಚಿ ತೆಗ್ ಮ್ಯಾಗ ಸಿಕ್ಸ್ಕೊಂಡ್ರೆ ಹೋಗ್ತಾ ಇದ್ರ.
ಹಾ ಹಾ ಹಾ
ಹಾಗೆ ತಿರ್ಗಿ ನನ್ ಕಾಣ್ತಾ ಇದ್ರು.
ಹಾ ಹಾ ಹಾ.
ಅಂದ್ರೆ ನಾ ಎಂತ ಹೇಳ್ತ ಕಾಂಬ ಅಂತ ಅವ್ರ ಲೆಕ್ಕ.
ಹೌದು, ನಿಮ್ ಭಾವನೆ ಏನು ಉಂಟಂತ.
ಹಾ, ನಾ ಮೊದ್ಲು ಒಂದ್ಸಲ ಹೇಳ್ದ್ನ ಇಲ್ಲಿಯ, ಹೋಗ ಹೋಗ ನಂಗೆ ಗೊತ್ತಿತ್ತಂದ್ರೆ ಇಲ್ಲಿಯ ನಂಗೂ ಪಿತ್ತ ನೆತ್ತಿಗೆ ಎರ್ದಂಗ ಆಯ್ತು.
ಹ್ಮ್. ಹಾ. ಹೌದಪ್ಪ.
ಎಂತ ಕೇಳಿ, ವಿರಾಮರ ಮಕ್ಕಳಿಗೆ ಎಷ್ಟು ಕೆಂಚಿರ್ಕಿದ್ರೆ ಮೊಗೇರ ಮಕ್ಕಳಿಗೆ ಎಷ್ಟಿರ್ಬೇಡ.
ಯಾಕೆ ಮತ್ತೆ?
ಕಾಂಬಳ್ ನಾನು ಸುಮ್ಮನೆ ಹೋಗ್ತಾ ಇದ್ರ.
ಸರಿ, ನೀವು ಮಾಡಿ ಹ್ಮ್.
ಮುಂದ್ ಮುಂದ್ ಹೋಗುದು, ಹಿಂದ್ ತಿರ್ಕಾಪುದು, ನನ್ನ ಭಾವನೆ ನೋಡುದು.
ಹಾ.
ಅವ್ರು ತಿರುಗಿ ನೋಡ್ತಿದ್ರು, ನಾವು ಮುಖ ಬೇರೆ ಕಡೆ ಹಾಕೊಂಬುದು.
ಹಾ, ನೀವು
ನಾವು ಅವ್ರಿಗೆ ಗೊತ್ತಾಪಕ್ಕಾಗ ಜಾಗ್ರತೆ ಮಾಡಿದ್ದು.
ಹಾ ಹಾ.
ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ಸೊಂಟಿಗೆ ನೀರ್ ಬಂತ.
ಬಂತ ನೀವೇನ್ ಮಾಡ್ತಿದ್ರಿ?
ನಾ ಅಲ್ಲೇ ಕೂಕೊಂಡಿದ್ದೆ, ಕಾಂತ ಇದ್ದೆ.
ಹ್ಮ್. ಹ್ಮ್.
ಎದೆ ಕಣ್ಣಿ ನೀರ್ ಬಂತ.
ಅಲ್ಲಿ ಬಂತು.
ಅಲ್ಲಿಗೆ ಬಂದ ನಾ ಕಾಂತ ಇದ್ನೆ, ಅವ್ರು ಮುಂದೆ ಹೋಗ್ತಾ ಇದ್ರು.
ನೀವು ಕಾಣ್ತಾ ಇದ್ರಿ. ಹಾ.
ಕುತ್ತಿಗೆ ಬಂತ.
ಹಾ.
ಕುತ್ತಿಗೆ ಬರ್ತಿದ್ರು ಸ್ವಲ್ಪ ನಾ ಆಲೋಚನೆ ಮಾಡಿ ಕಿಡ್ನೆ, ಎಂತಂದ್ರು ಇದು ಕತಿ ಹೇಸಿಗೆ ಐತಿದ.
ಹ್ಮ್ ಹ್ಮ್ ಹ್ಮ್.
ಕಾಂತ ಕಾಂತ ಬಿರಾಮ್ರೆ ಹೆಣ ಕಣ್ಮುಂದೆ ಹೋದ್ರೆ ಮತ್ ನಮಗ್ ಒಳ್ಳೇದಾಗ್ತ.
ಹೌದು. ಛೇ.
ಎಂತಂದ್ರು ನಮ್ಮ ಕಾರಣದಿಂದಲೇ ಆದಂಗಲ್ದ.
ಹೌದು ಹೌದು.
ಒಂದ್ ನಾಲ್ಕು ಕಡೆ ಮುಖ ನೋಡ್ಕೊಂಡ್ ನಾನು ದೊಡ್ಡ ಸಂಗತಿ ಮಾಡ್ಕೊಂಡ ಆ ಬಿರಾಮ್ರ ಶಾಪ ನಾವು ತಕೊಂಬುದ?
ಹ್ಮ್ ಹ್ಮ್. ಸರಿ ಅಪ್ಪ.
ಅದೇ ವಿಚಾರ ಮಾಡಿದ್ನೆ ಅಂತಂದು ಆ ಪೋಪುದೆಲ್ಲ ನೋಡ್ದೆ.
ಹ್ಮ್.
ಮತ್ತೊಂದೆ ಮೂಡ್ಲಾಯಿ ಹೋಪು ಹೋಪರ್ ಪಡ್ಲಾಯಿ ಹೋಪು ಶುರು ಮಾಡ್ದೆ.
ಹ್ಮ್. ಅಂದ್ರೆ
ಅಂದ್ರೆ ಹೆಚ್ಚು ಲೆಕ್ಕ ಹಾಕಿ
ಆ ಕಡೆ ಹೋಗೋರು, ಈ ಕಡೆ ಹೊರಟ್ರು.
ಬಾಳ ಬಾಯಿ ಬಿಡ್ಸಕ್ ಹೋಗ್ಬೇಡಿ, ನಮಗೂ ಗಂಡ
ಬೇಡ.
ಹಾಗೆ ಹೋಗ್ತಿದ್ರ.
ಹ್ಮ್.
ಇನ್ನೇನ್ ಮಾಡ್ರು ಆಪದಲ್ಲ ಅಂತ ಜಲ್ ಹಾಕೊಂಡು ಬ್ಯಾಗ್ ಬ್ಯಾಗ್ ಹೋದ್ನೆ.
ಹ್ಮ್.
ಹೋಗುದ್ರೊಳಗೆ ಅವ್ರು ಮುಳುಗಿ ಆಯ್ತು.
ಹ್ಮ್.
ನಾ ಬಿಡ್ಲಿಲ್ಲ, ಹೋದವನ ಮೊದ್ಲೇ ಕಂಡಿದ್ನೇ ಇಲ್ಲ.
ಹಾ.
ಅಲ್ಲಿ ಹೋಗಿ ಕೈ ಹಾಕಿ ಹಿಡಿದು ಎತ್ತಿ ಮೇಲೆ ಹಾಕಿದೆ.
ಹ್ಮ್. ಪಾಪ ಬಂದು
ತಲೆ ಮೇಲಿದ್ದ ಗಂಟು ಬಂತು ಕಾಣಿ.
ಭಟ್ರು ಬರ್ಲಿಲ್ಲ.
ಭಟ್ರಿ ಅಲ್ಲಿ ಹೋದ್ರಂತಿಲ್ಲ.
ಛೇ.
ಮತ್ತು ಪ್ರಯತ್ನ ಮಾಡಿ ನೋಡುವ ಅಂತ ಮತ್ತೆ ಕೈ ಹಾಕ ಅಂತ ಆ ತಲೆಗೆ ಸುತ್ಕೊಂಡಿದ್ದಿತ್ತಲ್ಲ,
ಹ್ಮ್. ಹಾ.
ಅದು ಆ ತಲೆ ಒಂದು ಸುತ್ಕೊಂಡಿದ್ದು ಅದು ಸಿಕ್ತ.
ಹಾ ಹಾ.
ಭಟ್ರಿ ಇಲ್ಲ, ಮತ್ತೆಲ್ಲ ಜಲ್ಲೆಲ್ಲ ಹಾಕಿಕೊಂಡೆ ಎಲ್ಲೂ ಸಿಕ್ಕಿಲ್ಲ.
ಹ್ಮ್. ಭಟ್ರಿಲ್ಲ.
ಕಂಡ ನಾಳೆ ಕಂಡ ಅಂತ ಎತ್ಕೊಂಡು ಬರ್ತಿದ್ದೆ ನಾನು.
ಹ್ಮ್ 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 ಹ್ಮ್.
ಮನೆಗೆ ಬಂದು ಮರುದಿವ್ಸ ಬೆಳಿಗ್ಗೆ ಬಂದು ಕಾಣ್ತೆ ಭಟ್ರಲ್ಲೆಲ್ಲ ಕಾಣ್ತ ಹಾಗೆ ಕೆಳಬದಿಗೆ ಹೋಗಿ ಕಾಣ್ತಿದ್ರೆ ಬೇರೆ ಬದಿ ಬಂದು ಬಿದ್ಕೊಂಡಿದ್ರು.
ಹ್ಮ್.
ವಾಯ್ ಭಟ್ರು ಸಿಕ್ಕ್ರ.
ಹಾ, ಭಟ್ರು ಸಿಕ್ಕರು. ಹ್ಮ್.
ಆದ್ರೆ ಮೊದಲಿನ ದಿವ್ಸ ಹಿಂಗಿದ್ರ ಇವತ್ತಿನ ಜೀವನ ಸರಿದಪ್ಪ ಇರೋ
ಹ್ಮ್. ಸಪೋರ್ ಏನ್ ಭಟ್ರು ತೋರಾದ್ರ?
ದ್ವಾರ ಇಲ್ಲ. ಅಲ್ಲೋಗಿ ಮಾತಾಡಿದ್ರು ಹ್ಞೂ ಇಲ್ಲ ಹಾ ಇಲ್ಲ.
ಹಾ.
ಭಟ್ರ ಗೊತ್ತಾಯ್ತಲ್ಲ,
ಹಾ, ಭಟ್ರು.
ಒಂದು ನಾಲ್ಕು ಆಣೆಗೂ ಕೊಡು ಕೇಳಿದ್ದೆ, ಅವ್ರ ಜೀವನೇ ತಕೊಂಡ್ರಲ್ದೆ ಅವರು.
ಹಾ.
ಅದಕ್ಕೆ ಹಾರುವರು ಕಾಸುಗಳನ್ನ ಎನ್ಕಂತ ಹೇಳಿದ್ದು. ಅದಕ್ಕೆ ನಾ ಕಾಣಿಗೆ ಜೀವನ ಆದ್ರೂ ಬಿಡ್ತಾರ ಎಂಬುದು ಗೊತ್ತಾದ್ ನಂಗೆ ಹಾಗೆ.
ಆ ಕಥೆಯಲ್ಲಿ ಹಾಗೆ ಹಾಗೆ.
ಏನೇ ಇಲ್ಲಿ ಅವ್ರ ಕತೆ ಹೇಳ್ತಾ ಕೂತ್ಕೊಂಡ್ರೆ ನಮ್ಮ ಹೊಟ್ಟೆ ತುಂಬುತ್ತಾ?
ಹ್ಮ್. ಹ್ಮ್.
ಇದು ಯಾರು ಕೇಂದ್ರ ನಾಳೆ ಮತ್ತೆ ಗಂಡಂತ್ರವೇ ಅಲ್ಲಿ ಇದ್ರೊಳಗೆ ಹಂಗಿತ್ತೇಳಿ ಯಾರು ಹೇಳುದಿಲ್ಲ.
ಹೌದೌದು. ಹ್ಮ್. ಇಲ್ಲ.
ಅದಂತ ಕೂಗುದು ಯಾಕ?
ಹಾ. ಹಾ, ಕರೀತಿದ್ದೆ.
ಆ ಓ ಎಂತ ಮಗ?
ಅಪ್ಪ, ಅಪ್ಪ, ಎಂದಿನಂತೆ ಇವತ್ತು ನಾನು ಹೊಳೆ ಬದಿಗೆ ಹೋದೆ.
ವಾ ಹಾ, ಅದ್ ದಿವಸ ನೀ ಮಾಡುದದೇ ಅಲ್ಲ. ಹಾ, ಆಮೇಲೆ ಅಂತ ಆಯ್ತಾರ.
ಅಷ್ಟೊತ್ತಿಗೆ ಒಬ್ರು ಬಂದ್ರಪ್ಪ.
ಒಬ್ರು ಬಂದ್ರ? ಒಬ್ರು ಬಂದದ್ದಕ್ಕೆ ನೀನು ಬಂದದ್ದ ಮಗ?
ಅಪ್ಪ, ಅವ್ರೇನ್ ಸಾಮಾನ್ಯದವರಲ್ಲ, ಅವರು ದೊಡ್ಡ ಮನುಷ್ಯರು.
ಹಾ, ಮತ್ತೆ ದೊಡ್ಡವ್ರು ಅಂದ್ರೆ ನಾನೇ ಹುಟ್ಟಿದವ್ರ ಅವ್ರ?
ಹಾಗಲ್ಲ, ಶ್ರೀಮಂತಿಕೆಯಲ್ಲಿ ದೊಡ್ಡವರು.
ಬಿಡ ಮಗ, ಅವ್ರ ಹತ್ರ ಇದ್ರೆ ನಮ್ಗೇನು ಕೊಡುವುದಿಲ್ಲ.
ಆ.
ನಾವು ಕೆಲವು ಶ್ರೀಮಂತರ ಕಂಡಾಯ್ತು.
ಆ.
ನಾವು ಹೊಳೆ ಬದಿಗೆ ಇದ್ದೆ, ಅವ್ರು ಅವ್ರ ಮನೇಲೇ ಇದ್ರೆ ಬಿಟ್ರೆ ನಮ್ಗೆ ಅಂತ ಪ್ರಯೋಜನ ಇಲ್ಲ ಮಗ.
ಹ್ಮ್.
ಅದಕ್ಕಲ್ಲ, ನೀವು ಒಬ್ರು ಬಂದು ಸುಧಾರಿಸೋಕಾಗಿಲ್ಲ ನಿಂಗೆ.
ಆ. ಅಪ್ಪ, ಅವ್ರು ಆಚೆ ಹೋಗ್ಲಿಕ್ಕೆ ಬಂದವರಲ್ಲ.
ನಾನೀಗ ಹೆಮ್ಮಿಂದ ಹೇಳ್ಕಂತಿದ್ದೆ, ಮೊದ್ಲಾದ ನನ್ನ ಮಗಳ ಹೆದರ್ತಿದ್ದೆ, ಈಗ ಎಂಟತ್ತು ಜನ ಬಂದ್ರು ಸುಧಾರಿಸ್ಲಿ ಅಂತ ತಾಪತ್ರೆ ಇಲ್ಲ ಅಲ್ಲಿ.
ಏನು? ಅದು ಹೌದಪ್ಪ.
ಆ ಆ ಆ ಆ ಆ ಆ
ಆದ್ರೆ ಅವ್ರು ಬಂದವರು ದೋಣಿ ಹತ್ತದೆ ನನ್ನನ್ನು ನೋಡಿದ್ರು, ನಿಮ್ಮಲ್ಲಿ ಮಾತಾಡ್ಬೇಕು ಅಂತ ಹೇಳಿದ್ರು.
ಅದು ಹಂಗೆ ಮಗ.
ಹ್ಮ್.
ಒಂದು ಅಜ್ಜ ಮೊಮ್ಮಗಳ ದಾರಿ ಮೇಲೆ ಹೋಗ್ತಾ ಇದ್ರ ಮಗ, ಹೆಚ್ಚಿನ ಜನ ಪಾಪ ಈ ಅಜ್ಜಿನ ತಡೆದು ಮಾತಾಡೋದು.
ಹ್ಮ್. ಹ್ಮ್.
ಎಂತಕ್ಕೆ ಮಾತಾಡೋದಷ್ಟೇ, ಇವನ್ನ ಕಾಂಬುದವಳನ್ನೇ.
ಯಾಕೆ? ಹೌದಾ?
ಅದ ಹಂಗೆ ಅದ.
ಹಾ ಹಾ.
ಬಿಟ್ರಂತೆ ಎಂತ ನಿನ್ ನೋಡಿ ಮಾತಾಡಿದ್ರ?
ಅಲ್ಲ, ನನ್ನನ್ನು ನೋಡಿದ್ರು, ನಿಮ್ಮಲ್ಲಿ ಮಾತಾಡ್ಬೇಕು ಅಂತ ಹೇಳಿದ್ರು.
ಆ ಬಹಳ ಒಳ್ಳೇದು.
ಹಾ, ಕರ್ಕೊಂಡು ಬಂದೆ.
ಬಂದಿದ್ರ ಕರ್ಕೊ ಬಾ.